ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ಡೇ ತರ್ಟಿ ಸಿಕ್ಸ್ ನೋಡಿ. ಈ ತರ್ಟಿ ಫೈವ್ ರಾಜು ಬರಲೇ ಇಲ್ಲ ನೋಡಿ.
ಎಲ್ರಿಗೂ ನಮಸ್ಕಾರ.
ಡಮ್ಮಿ
ಏನು ಕೇಳಬೇಡ್ರಿ, ಎಲ್ಲ ಸುಮ್ಮನೆ ಹೇಳ್ತಾರೆ.
ಸುಮ್ಮನೆ ಹೇಳ್ತಾರಂತೆ ನೋಡಿ. ಹಾಂ, ರೆಗ್ಯುಲರಾಗೆ ಬರಲ್ಲ ನೋಡಿ ಅವಳು. ಹಾಂ, ನಿಂಗೇನು ಅನ್ಸೋದಿಲ್ಲ ಕುಸಮ ಬರಬೇಕು ಅಂತ?
ನಾನು shut up your mouth.
ಇಂಥ ಮಾತ್ರ ಹೇಳ್ತಾಳೆ ನೋಡಿ. ಹಾಂ, ಬನ್ನಿ ಅಂದರೆ ಬರೋದೇ ಇಲ್ಲ. ರೆಗ್ಯುಲರಾಗಿ ಬರ್ಬೇಕು ನೀನು, ಓಕೆ?
ಅಮ್ಮ ಸುಮ್ಮನೆ ಇರು, ನಾ ಬರ್ತೀನಿ.
ಹ್ಞೂ, ಹಾಂ, ಬರ್ತಾಳಂತೆ ನೋಡಿ. ಓಕೆ, ಸ್ಟಾರ್ಟ್ ಮಾಡಿ.
ಎಷ್ಟು ದಿನ ಆಯ್ತು ನಾನು
ಹ್ಞೂ, ವಾರ್ಮ್ ಅಪ್ ಏನು ಮಾಡ್ತಾ ಇದೀಯ ಇದು?
ಬೆನ್ನೋಗ್ಯದ ಅದಕ್ಕೆ, ಬೆನ್ನೋಗ್ಯದ ಬೆನ್ನೋಗ್ಯದ ಹಿಂಗೆ
ಹಾಂ ಹಾಂ, ಏನು ಡೂ ಮಾಡ್ತಿರ್ತೀ ತಾನೇ ನೀನು, ಸುಳ್ಳು ಹೇಳ್ತೀಯ? ಹಿಂಗೆ ಮಾಡಿದ್ರೆ ಬೆನ್ನು ಸರಿ ಹೋಗುತ್ತಾ? ಫ್ರೀ ಮಾಡು ಫಸ್ಟ್, ಎಲ್ಲ ಆಯ್ತಾ?
ಇಲ್ಲ.
ಮಾಡು ಬೇಗ ಬೇಗ, ಕ್ವಿಕ್ ಫಾಸ್ಟ್. ಓಕೆ ಮಾಡು. ಇವತ್ತು ನಿನಗೆ ಅಲ್ಲಿ ತಿರ್ಗಾ ಸ್ಕ್ವಾಟ್ ಹೇಳ್ಕೊಡ್ತೀನಿ. ಇವತ್ತು ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸ್ ಕೂಡ ಕಮ್ಮಿ ಮಾಡಿಸ್ತೀನಿ, ಸ್ಕ್ವಾಟು ಬೇರೆ ಬೇರೆ ಹೇಳ್ಕೊಡ್ತೀನಿ.
ಹಾಂ
ಕಾರ್ಡಿಯೋ ಎಕ್ಸಸೈಸು ಮಾಡ್ಬೇಕು ನೀನು. ಹಾಂ, ಅಂದರೆ ಓಕೆ, ಎಸ್. ಶೋಲ್ಡ್ರ್ ಮೇಲೆ ಏನೋ ಹಿಂದೆ ಎತ್ಕೋಬೇಕಾ? ಹಾಂ, ಗುಡ್, ತಗೋ. ಎಸ್, ಗುಡ್. ಕಾಲಲ್ಲೇ ಇರು, ಕಾಲು ಕರೆಕ್ಟಾಗಿ ಇಟ್ಕೊಮ್ಮ. ಗುಡ್, ಕೂತ್ಕೋ. ಗುಡ್. ಒನ್, ಹಿಪ್ ಹಿಂದೆ ತಳ್ಳು, ಸ್ವಲ್ಪ ಕಾಲು ವೈಡ್ ಇಟ್ಕೊಮ್ಮ. ಅವತ್ತು ಎಷ್ಟು ಚೆನ್ನಾಗಿ ಮಾಡಿದೆ ನೀ. ಹಿಂದೆ ಮುಂದೆ ಬರಬಾರ್ದು, ಹಿಪ್ ಹಿಂದೆ ತಳ್ಬೇಕು, ಮತ್ತೆ ಸ್ಟ್ರೈಟಾಗಿ ನಿಂತ್ಕೋಬೇಕು. ನಿಂತ್ಕೋ, ಹೋಗು ಕೆಳಗೆ, ಕೂತ್ಕೋನು. Good, super. One, keep going. Five ಮಾಡು, ವೆಯ್ಟ್ ಹಾಕೋಣ. ಫೋರ್, ಮತ್ತೆ ಸ್ಟ್ರೈಟಾಗಿ ನಿಂತ್ಕೋ. Breathe in down, breathe out up. Last three, jerk ಹೊಡಿ, ಬ ಸ್ಲೋ ಆಗಿ ಅಷ್ಟೇ. ನೀ ಹಿಂದೆ, ಹಿಪ್ ಹಿಂದೆ, ನೀ ನೋಡಮ್ಮ, ಆ್ಯಂಕಲ್ ಎತ್ಕೋಬಾರ್ದು ನೋಡು. ಸ್ವಲ್ಪ ಆದರೂ ಒಂದು ಚೂರು ಲಿಫ್ಟ್ ಆಗ್ತಿದೆ ಅಮ್ಮ, ಹಂಗಾಗ್ಬಾರ್ದು. ಓಕೆ, ಕುತ್ಕೋ. ಗುಡ್, ವೆಯ್ಟ್ ಹಾಕೋಣ, ಮುಂದೆ ಇಡು. ಎಸ್, ಶೋಲ್ಡ್ರ್ ಮೇಲೆ ಫಸ್ಟ್ ನೆನ್ಪಿಟ್ಕೊಂಬಿಡ್ಬೇಕಮ್ಮ ಕರೆಕ್ಟಾಗಿ. ಎಸ್, ಶೋಲ್ಡ್ರ್ ಮೇಲೆ. ಗುಡ್. ಹಾಂ, ಅಲ್ಲ, ಇನ್ನು ಸ್ವಲ್ಪ ಹಿಂದೆ ಬಾ, ಪರವಾಗಿಲ್ಲ, ಇನ್ನು ಹಿಂದೆ ಬಾ, ಬಾ ಹಿಂದೆ. ಹಾಂ, ಎಸ್, ಕಾಲು ಕರೆಕ್ಟಾಗಿ ಇಟ್ಕೊ, ಸ್ವಲ್ಪ ವೈಡ್ ಇಟ್ಕೊ. ಹಾಂ, ಗುಡ್, ಕೂತ್ಕೋ, ಸಿಟ್ ಬ್ಯಾಕ್. ಗುಡ್. ಒನ್, ಮತ್ತೆ ಬಂದು ನಿಂತ್ಕೋಬೇಕು ಮೇಲೆ. ಟೂ, ನಿಂತ್ಕೇನು. ಹಾಂ, two, three, four, good, keep going. Four, five, six, super ಕುಸ್, six, keep going. Seven, yes, seven, eight, good, nine, super. Last one madam. Yes, ten. ನಿಧಾನ ಇಡ, ಹಾಗೆ ಇಡ್ತೆ.
ಸೂಪರ್ ಖುಷಿ ಮರಿ, ಗುಡ್.
ಇದು ಮಾಡಿಸಿದಾಗ ನನ್ನ ಕೈಲಾಗಲ್ಲ.
ಯಾವುದು ಯಾಕೆ? ಹಾಂ, ಇವತ್ತು ಟೆನ್ ಹಾಕ್ತೀನಿ ಇವಾಗ. ಈಸಿ ಮಾಡಿದ್ಯಾ, ಎಷ್ಟಾಗುತ್ತೆ ನೋಡೋಣ. ಟೆನ್ ಹಾಕ್ತೀನಿ. ಓಕೆ, ಎಸ್. ನಿನ್ನೆ ನಾನು ಕಲ್ಟಿಗೆ ಹೋಗಿದ್ದೆ, ಅವಳು ಹೇಳ್ತಾ ಇದ್ದಾಳೆ ನಾನು ಮಾಡ್ತೀನಿ ನೋಡು ಅಂತ ಹೇಳಿದಾಳೆ. ನಾಳೆ ಅದಕ್ಕೆ ಮಾಡ್ತೀನಿ, ನನಗೂ ಮಾಡಿಸ್ಬೇಕು ನೀನು ಅಂತ ಹೇಳಿದಾಳೆ.
ನಾನು ಮಾಡ್ತೀನಿ.
ಮಾಡಿಸ್ತೀನಿ, ಎಷ್ಟಾಗುತ್ತೆ ನೋಡೋಣ. ನಾನು ಲಾಸ್ಟ್ ವೀಡಿಯೋದಲ್ಲಿ ನೋಡಿದ್ದೆ ತಾನೇ ನೀನು.
ಹ್ಞೂ
ಸ್ಕ್ವಾಟ್ ನಾನು ಮಾಡ್ತೀನಿ, ಹೆವಿ ಬೆಂಚ್ ಮಾಡ್ತೀವಿ ಅಥವಾ ಹಿಂದ್ಗಡೆದು
ಹ್ಞೂ ಎರಡು ನೂರು ಕೇಸ್ ಮಾಡ್ತೀನಿ.
ಎರಡು ನೂರು ಕೆ ಜಿ ಮಾಡ್ತಿದ್ಯಾ? ಹ್ಞೂ ಹ್ಞೂ ಸರಿ, ಓಕೆ. ಸ್ವಲ್ಪ ರಿಲ್ಯಾಕ್ಸ್, ಬ್ರೇಕ್ ತಗೋ, ಟೈಟ್ ಇಟ್ಕೋಬೇಕಮ್ಮ.
ಅಪ್ಪ.
ಹ್ಞೂ, ಕರೆಕ್ಟಾಗಿ ಇಟ್ಕೊಂಡ್ಬಿಡ್ಬೇಕು.
ಹ್ಞೂ
ಹ್ಞೂ, ಗುಡ್. ನೆಕ್ಸ್ಟ್ ವೆಯ್ಟ್ ಹಾಕ್ತೀನಿ ಇರು. ಓಕೆಮ್ಮ, ಹುಷಾರು. ನಿಜ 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 ನಿಜ, ಆರಾಮಾಗಿ. ಎಸ್, ಗುಡ್. ಕಾಲು ಕರೆಕ್ಟಾಗಿ ಇಟ್ಕೊಮ್ಮ. ಗುಡ್. ಸಿಟ್ ಬ್ಯಾಕ್, ಕೂತ್ಕೋ. ಎಸ್, ಒನ್, ಸೂಪರ್ Kusuma. Two, good, super. Three, good, super Kusi. Three ಆಗುತ್ತಮ್ಮ? Super. Three, four, ಹ್ಞೂ ಅಂತೀಯ. ಫೋರ್, ಎಸ್. ಹಾಂ, ಫೈವ್, ಗುಡ್ ಗುಡ್. ಹಂಗೆ ಕಾನ್ಸಂಟ್ರೇಟ್ ಮಾಡು, ಆ ಕಡೆ ಇರು. ಎಸ್, ಗುಡ್. ಹುಷಾರು ಹುಷಾರು. ಕೋಟ್ ರೈಟ್. ಲಾಸ್ಟ್ ಒನ್ ಮಾಡು, ಲಾಸ್ಟ್ ಒನ್ ಮಾಡು, ಸಾಕು. ಲಾಸ್ಟ್ ಒನ್ ಮಾಡು, ಆಗುತ್ತಾ? Good, last one. Super ಖುಷಿ. ನಿಜ ನೋಡಪ್ಪ, ನಿಧಾನ ಆ ಕಡೆ ಒಂದು, ಗುಡ್, ಈ ಕಡೆ. ಸೂಪರ್ ಖುಷಿ. ಎಷ್ಟು ಚಂದ ಮಾಡಿದಿ ಗೊತ್ತಾ? ಎಷ್ಟು ಹೇಳಿದು?
ಹ್ಞೂ
Twenty plus twenty, ten ten ಆ ಕಡೆ ಇದೆ. ಫಾರ್ಟಿ ಕೆ ಜಿ ಲಿಫ್ಟ್ ಮಾಡ್ತೀನಿ ನಾನು ಖುಷಿ ಮರಿ. ಸೂಪರ್ ಬಂಗಾರ. ತುಂಬ ಜನ ಕಷ್ಟ ಆಗುತ್ತೆ ಇದು.
ಹ್ಞೂ
ಗುಡ್. ಫಾರ್ಟಿ ಕೆ ಜಿ ಮಾಡಿಬಿಟ್ಟೆ ಬಂಗಾರ. ಇನ್ನೊಂದು ಟೂ ಪಾಯಿಂಟ್ ಫೈವ್ ಆ್ಯಡ್ ಮಾಡೋಣ, ಸಾಕು, ನಿಧಾನ ಹೋಗೋಣ.
ಬೇಡಪ್ಪ.
ಹಾಂ, ಇವಾಗ ಡೆಡ್ ಲಿಫ್ಟ್ ಟ್ರೈ ಮಾಡ್ಬೇಕು ನೀನು ಇವಾಗ. ಇವತ್ತು ನಾನು ಕಾಂಪೌಂಡ್ ಮಾಡ್ತೀನಿ, ನನಗೂ ಬೆ ಇದೇ ಹೇಳ್ಕೊಡ್ಬೇಕು ನೀನು ಅಂತ ಹೇಳಿದಾರೆ. ಇವತ್ತು ಇದು ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸ್ ಹೇಳ್ಕೊಡ್ತೀನಿ ಇವತ್ತು. ಓಕೆ ಬಂಗಾರ, ಗುಡ್. ಹ್ಞೂ, ಎಸ್. ಕರೆಕ್ಟಾಗಿ ಇಟ್ಕೋ, ಕರೆಕ್ಟಾಗಿ ಇಟ್ಕೋ. ಕೂತ್ಕೋ ಫಸ್ಟು, ಕೋರ್ ಟೈಟ್. ಉಫ್, up, breathe out. Good. Right ಅಲಾಡಿಸ್ತಿದ್ಯಾ ನೋಡಿ ನೀನು. ಹ್ಞೂ, ಟೂ, ಕೂತ್ಕೊಂಡು ಸ್ವಲ್ಪ. ತ್ರೀ, ಫೋರ್, ಫೈವ್, ಸಿಕ್ಸ್, ಬಿಡು ಸಾಕಮ್ಮ.
Yes, up, push. Yes, good. One, super. Two, last ಮಾಡು, ಸಾಗುತ್ತಾ? ಎಸ್, ಲಾಸ್ಟ್ ಒನ್. ಎಸ್, ಬಿಡು. ಗುಡ್ ಅಮ್ಮ, ಸಾಕು. ಕೆಳಗೆ ಇಡಬೇಕಾದ್ರೆ ಕುತ್ಕೊಂಡು ಇಡ್ಬೇಕಮ್ಮ ಹಿಂಗೆ. ಓಕೆ, ಸ್ವಲ್ಪ ಬ್ರೇಕ್ ಕೊಡು. Yes, good madam. Push one, yes, push two, good, three, four, super ಅಮ್ಮ. ಫೈವ್, ಸೂಪರ್ ಕುಸು. ಫೈವ್, ಬ್ಯಾಲೆನ್ಸ್ ಮಾಡ್ಕೊ. ಸಿಕ್ಸ್, ಹ್ಞೂ, ಸೆವೆನ್, ಏಯ್ಟ್, ಗುಡ್ ಕುಸುಮ್. ಏಯ್ಟ್, ನೈನ್ ಆಗತ್ತಮ್ಮ. ಎಸ್, ಟೆನ್, ಸಾಕಮ್ಮ, ಇಡು, ಹುಷಾರು, ಸಾಕು, ಇಡು. ನಿಧಾನ ನಿಧಾನ ಬ್ಯಾಲೆನ್ಸ್ ಮಾಡಿ, ನಿಧಾನ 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 ನಿಧಾನ. ಹುಳ್ಳಿ ಅಳಾಡಿಸ್ಬಿಡು, ಎದ್ದೇಳು. ಮತ್ತೆ ಚೆನ್ನಾಗಿದೆ ಅಂತ ಮಲ್ಕೊಂಬಿಟ್ಟಿದ್ಯಾ? ಹಾಂ ಹಾಂ, ಹ್ಯಾಡ್ ಮಾಡೋಣ ಒಂದು ಟೂ ಪಾಯಿಂಟ್ ಫೈವ್.
ಮಾಡು, ಟೆನ್ ಮಾಡು.
ಹಾಂ, ಎಷ್ಟು ಮಾಡಬೇಕು?
ಟೆನ್ ಮಾಡು. ಟೆನ್ ಮಾಡು.
ಟೆನ್. ಯಾಕೆ ಕೋಪ ಬ ನೋಡಿ, ಕೋಪ ಮಾಡ್ಕೊಂಡು ನೋಡಿ.
ನನ್ನ ಮೇಲೆ ಸಿಟ್ಟು ಬಂದ.
ನಾ ಏನಾದರೂ ಒಂದು ಹೇಳಿರ್ತೀನಲ್ಲ ಕರೆಕ್ಟ್ ಮಾಡೋದಕ್ಕೆ, ಆಯ್ತು, ಏನು ಹೇಳಂಗಿಲ್ಲ ನೋಡಿ.
ಹೇಳ್ಬೇಕು, ಬಾಯಿಗೆ ಬಂದಂಗೆ ಬೈತದ.
ನೋಡಿ ನೋಡಿ
ನೋಡಕ್ ಮಾತ್ರ ಹಿಂಗ ಹೆಂಗ್ ಬೈತದ.
ನೋಡಿ, ನೋಡೋಕೆ ಮಾತ್ರ ಹಿಂಗಿದ್ರೆ ಬಾಯಿಗೆ ಬಂದಂಗೆ ಬೈತೀನಿ. ಬೈಯೋದಂದ್ರೆ ಮತ್ತೆ ಏನು ಬೈತೀನಿ? ಮಾಡು ಅನ್ನೋದು ಕೋಪ ಬ ಹಿಂಗೆ ಮತ್ತೆ ಏನಕ್ಕೆ ಸಿಟ್ಟು ಬರುತ್ತೆ? ಕಲಿಯೋದಿಲ್ಲ ನೋಡಿ. ಏನ
ಕಲಿತೀನಿ, ಕಲಿ ಕಲಿಯೋದಿಲ್ಲ ಅಮ್ಮ.
ಅಪ್ಪ ದೇವ್ರೆ, ಒಂದು ಶೂಸ್ ಹಾಕಂದ್ರೆ ನೋಡಿ ಕ್ವಿಕ್ಕಾಗಿ ಒಂದು ಎರಡು ನಿಮಿಷ. ಈಗ ನಾರ್ಮಲ್ ಯೂಶ್ವಲಿ ಒಂದು ಸ್ವಲ್ಪ ಒಂದು ಟೂ ಸ್ಪೀಡಲ್ಲಿ ಇರ್ತಾಳೆ, ಒಂದು ಫೋರ್ ಫೈವ್ ಟು ಸ್ಪೀಡಲ್ಲಿ ಹೋಗು ಅಂದರೆ ಹೋಗಲ್ಲ ನೋಡಿ. ಇರಮಲ್ಲಿ ಕರಿತಾ ಇದ್ರೆ ಬರ್ತೀನಿ. ಗೊತ್ತಿದ್ಯಾ ನೋಡಿ, ನೋಡಿದ್ರ ಏನು ಮಾಡ್ತೀಯಮ್ಮ?
ಗೊತ್ತಿಲ್ಲ ನೋಡ.
ಗೊತ್ತಿದ್ಯಾ? ಸೆಲ್ತೆಲ್ಲ ಹೊಡಿತೀರಿ ನೋಡ್ರಿ. ಕುಳ್ಳಿ ಟಮ್ಮಿ ಇವತ್ತು ಖುಷಿಯಾಗಿದ್ದಾಳೆ, ಅಲ್ಲೊಂದು ಫಾರ್ಟಿ ಕೆ ಜಿ ಸ್ಕ್ವಾಟ್ ಮಾಡಿದ್ದಾಳೆ.
ಎಂತ ಹತ್ತಂದ್ರ ಆರಾಮ್ ಹತ್ತೀನಿ ನಾನು.
ಹ್ಞೂ, ಎತ್ತ ಎತ್ತದಾದ್ರೆ ಆರಾಮ ಎತ್ತಾಳಂತೆ.
ಎಕ್ಸರ್ಸೈಸ್.
ಸ್ವಲ್ಪ ಈ ಥರ ಕಾರ್ಡಿಯೋ ಎಕ್ಸಸೈಸ್ ಮಾಡಿ ಅಂದರೆ ಕಷ್ಟ. ಹುಷಾರು ಇವಾಗ, ಓಕೆ ಅಮ್ಮ?
ಹ್ಞೂ.
ಹುಷಾರು, ಸ್ವಲ್ಪ ಮುಂದೆನೇ ಇರು, ಹುಷಾರು. ಕೈ ಹೇಳ್ಕೊಟ್ಟೆ ತಾನೆ?
ಹ್ಞೂ.
ಹ್ಞೂ ಹ್ಞೂ ನೋಡಪ್ಪ, ಕೈ ಹತ್ರ ಇಟ್ಕೋಬೇಕಪ್ಪ. ಸ್ವಲ್ಪ ವೈಡ್, ಒಂದು ಸ್ವಲ್ಪ, ಒಂದು ಸ್ವಲ್ಪ ವೈಡ್, ಒಂದು ಸ್ವಲ್ಪ ಅಲ್ಲ, ಹಾಂ ಸ್ವಲ್ಪ ಹತ್ರ, ಹಾಂ ಸ್ವಲ್ಪ ವೈಡ್, ಚೂರು ಚೂರು ಲೈನ್ ಅದು ಪಕ್ಕದಲ್ಲಿ ಇಟ್ಕೋ.
ಹ್ಞೂ.
ರೈಟ್ ವೈಡ್ ಮಾಡು.
ಹ್ಞೂ.
ಹಾಂ, ಇಲ್ಲಿ ಇಟ್ಕೋ, ಎರಡು ಸೇಮ್, ಆ ಕಡೆ ಸೇಮ್. ಎಸ್, ಇಲ್ಲಿ ನೋಡ್ಕೋಬೇಕು ಲೈನ್. ಓಕೆ, ಹಾಂ ಎತ್ತು.
ಹ್ಞೂ.
ಎಸ್, ಅಪ್, ಮುಂದೆ ತಗೋ.
ಅಮ್ಮ ಒಂದು ಸೆಕೆಂಡ್ ಇರು, ಇನ್ನು ಸ್ವಲ್ಪ ಮುಂದೆ ಬಾ ಅಮ್ಮ. ಫಸ್ಟ್ ಇರು, ಹಿಂಗೆ ಬರುತ್ತೆ. ಹೌದು ಹುಲಿ. ಎಸ್ ಮಾಡು, ಸಾಕು ಸಾಕು, ಆಯಿತು. ಹಂಗೆ ಜರ್ಕೊಂಡು ಜರ್ಕೊಂಡು ಬಂದ್ಬಿಟ್ಲು ನೋಡಿ. ಗುಡ್. ಒನ್, ಬ್ಯಾಲೆನ್ಸ್ ಮಾಡ್ಕೋ. ಎರಡು ಪುಷ್ ಮಾಡು ಒಟ್ಟಿಗೆ. ಟೂ, ಲೆಫ್ಟ್ ಕೂಡ, ಲೆಫ್ಟ್ ಹೋಗ್ತಾ ಇಲ್ಲ ಅಮ್ಮ. ಲೆಫ್ಟ್ ನೋಡು, ಪುಷ್. ಗುಡ್, ಆಗುತ್ತಪ್ಪ, ಪುಷ್. ಗುಡ್, ಲಾಸ್ಟು ಮಾಡು, ಲಾಸ್ಟು ಮಾಡು, ಬಿಡ್ಬೇಡ. Push, breathe out, down, breathe in. Last one ಆಗುತ್ತಾ?
ಹ್ಞೂ.
Yes, good. ನಿಧಾನ ನಿಧಾನ, ಪುಷ್. ಹುಳ್ಳಿ. ಹ್ಞೂ, ಎದ್ದೇಳು. ಹಾಂ, ಓಕೆನಾ? ಎಷ್ಟು ಕೆ ಜಿ ಮಾಡಿದೆ ಹೇಳು ಎತ್ತನೇನು?
ಅಷ್ಟೇ ಮಾಡಿದೆ.
ಸೂಪರ್ ಅಮ್ಮ, ಫಸ್ಟ್ ಟೈಮ್ ಮಾಡಿದಾಳೆ ನೋಡಿ. ಟ್ವೆಂಟಿ ಪ್ಲಸ್ ಇದೊಂದು five, two point five, two point five, twenty five K G plus ಅಲ್ಲಿ ಒಂದು forty K G. Dead lift ಒಂದು ಫಿಫ್ಟಿಗೆ ಆಗಿದೆ, ಇನ್ನು ಸ್ವಲ್ಪ ಆ್ಯಡ್ ಮಾಡೋಣ. ಓಕೆಮ್ಮ, ಎಷ್ಟು ಆ್ಯಡ್ ಮಾಡ್ತೀನಿ ನೋಡ್ತೀನಿ. ಓಕೆ, ಮಾಡ್ಬೇಕು ನೀನು.
ಹ್ಞೂ
ಓಕೆ, ಸ್ವಲ್ಪ ಬ್ರೇಕ್ ಕೊಡ್ತೀಯಾ?
ಹ್ಞೂ.
ನೀರು ಕುಡಿತೀಯ ಅಂತ ತಗೋ. ಖುಷಿ. ಏನು ಒಣಗಾಕ್ತೀಯ?
ಬಟ್ಟೆ
ಬಟ್ಟೆ ಒಣಗಾಕ್ತಾಳಂತ ಕುರುಳಿ. ಹ್ಞೂ
ಇಲ್ಲ, ನಾನು ಎಕ್ಸಸೈಸ್ ಮಾಡಿದ್ರೆ ಇದು ಕಿತ್ತೇ.
ಹ್ಞೂ ಎಸ್, ಹೌದಮ್ಮ. ಏನಾಗಿದೆ? ಹ್ಞೂ, ನೀರು ಬಾಟ್ಲ್ ಇಲ್ಲ ಅದ ತೊಗೊಂಬರ್ತೇ? ತೊಗೊಂಬರಲ್ಲ?
ನಾನೇ ಹೋಗ್ತೀನಿ, ನಾನೇ ಹೋಗ್ತೀನಿ.
ಹಾಂ, ನೋಡ ಎಷ್ಟು ಸ್ಪೀಡ್ ಹೋಗ್ತೇವೆ ಹೋಗಿ ನೋಡೋಣ. ಹಾಂ, ನೀರು ತೊಗೊಂಬ ಅಂತ ಹೇಳಿದ್ದೀನಿ, ಓಡ್ತಾವಳೆ ನೋಡಿ. ಬಾ ಬೇಗ, ಇಲ್ಲಿಗೆ ತೊಗೊಂಬ, ಬಾ ಬೇಗ. ಹಾಂ, ಸ್ಪೀಡ್ ಬರೋದೇ ಇಲ್ಲ ನೋಡಿ. ನೋಡಿದ್ರಾ? ಈ ಥರ ಏನು ಹೇಳಂಗಿಲ್ಲ ನೋಡಿ. ಹಾಂ, ಹೆಂಗೆ ಸಂಸಾರ ಮಾಡ್ತಿರ್ಬೇಕು ನಾನು ನೋಡಿದ್ರಾ? ಎಷ್ಟು ಟಾರ್ಚರ್ ಕೊಡ್ತಾಳೆ ನೋಡಿ.
ನಾ ಮಾಡ್ತೀನಿ,
ಹಾಂ, ನಾನು ನಾನು ಅವಳಂತ ಯಾರು ಮಾಡ್ತಾರೆ?
ನಾನು ಮಾಡ್ತೀನಿ ಮನೇಲಿ
ಏನಂತ? ಏನು ಏನು ಮಾಡ್ತೀಯಾ?
ಸಂಸಾರ.
ಹಬ್ಬ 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 ಹಬ್ಬ.
ಎಲ್ಲದಕ್ಕೂ ಬೈತೈತಿ.
ನೋಡಿದ್ರ? ಎಲ್ಲದಕ್ಕೂ ಬೈತಾನೆ ನೋಡಿದ್ರೆ ಹೆಂಗೆ ಮಾಡ್ತಾಳೆ ನೋಡಿ. ಅದು ಏನಕ್ಕೆ ಬೈತಾನೆ, ಏನಕ್ಕೆ ಅಂತ ಏನೂ ಗೊತ್ತಿರಲ್ಲ ನೋಡಿ. ಸುಮ್ಮ ಸುಮ್ಮನೆ ಯಾರಾದರೂ ಬೈತಾರ? ನೀವೇ ಹೇಳಿ. ಬೈಯೋದಂದ್ರೆ ಹೇಳೋದು.
ಬೈಯಕ ನೀತಿ ಇರ ಏನು ನೀತಿ ನಿಯಮಗಳಿರ್ತಾವ.
ಅಪ್ಪ, ನಾ ನೀತಿ ನಿಯಮಗಳು ಇರ್ತಾವಂತೆ ನೋಡಿ. ಆಯಿತು, ನೀತಿ ನಿಯಮ.
ನೀ ಕೆಟ್ಟತ್ತ, ನಾ ಒಳ್ಳೆಕೆ ಅಷ್ಟೇ.
ಯಪ್ಪ, ನಾನು ನಾನು ನೀನು ಕೆಟ್ಟವಳಂತ, ನಾನು ಕೆಟ್ಟವಳಂತಿಲ್ಲ, ನಾನು ಕಲಿತಾ ಇಲ್ಲ ಅಂತ ಹೇಳ್ತಾ ಇರೋದು.
ನಾ ಕೆಟ್ಟಕ್ಕೇನು?
ಏನಾದರೂ ಹೇಳಿದ್ರೆ ಕಲಿಬೇಕು.
ನೀನು ಅಷ್ಟೇ.
ನಾನು ಕಲಿ, ಅಪ್ಪ ದೇವರೇ,
ನಾನೇನು ಹೇಳ್ತೀನಿ, ನೀನು ನೀನು
ನಾನು ನಿನ್ಗೆ ಹೇಳ್ತೀನಿ ಎಕ್ಸಾಮ್, ನೀನು ಕಲಿಯೋದಿಲ್ಲ. ಇವಾಗ ಏನಾದರೂ ಒಂದು ಇವಾಗ ಉಪ್ಪು ಹಾಕಿರ್ತಾಳೆ ನೋಡಿ, ಉಪ್ಪು ಹಾಕ್ಬೇಡಿ ಅಂದಿರ್ತೀನಿ ನಾ ಪದೇ ಪದೇ.
ಪದೇ ಪದೇ ಹಾಕಲ್ಲ. ಎಲ್ಲರೂ ಮಾಡೋದು, ಎಲ್ಲರೂ ಮಾಡೋದು ಕೇಳ್ಬೇಕು.
ಎಲ್ಲರೂ ಮಾಡ್ತಾರೆ, ಬಟ್ ನೀನು ಕಲಿ. ಇವಾಗ ಅದು ಎಕ್ಸಾಮ್ ಚಿಕ್ಕದಾಗಿ ಹೇಳ್ತಾ ಇರೋದು ಈ ಥರ ಏನಾರ.
ಅಜ್ಜಿ ಎಷ್ಟು ಚಂದ ಅದ ಯಾರಂತಾರೆ ನೀನೇ ನಾನು.
<laughs> ಎಷ್ಟು ಬೆರ್ಕಿದೆ ನೋಡಿದ್ರೆ.
ಯಾವಾಗ ಯಾವಾಗ ಮಾಡೋಣ ಸಾಕು, ಅದನ್ನೇ ಹೇಳ್ಕೊಂಡು.
ಅದನ್ನೇ ಅಪ್ಪ ಇವಾಗ ಎಣ್ಣೆ ಹಾಕ್ಬೇಡಿ ಅಂದಿರ್ತೀನಿ.
ಹಾಂ, ನಮ್ಮ ಮನ್ಯಾಗ ಒಂದು ಕೆ ಜಿ ಎಣ್ಣೆ ಎರಡು ಮೂರು ತಿ ಎರಡು ಮೂರು ವಾರ ಮಾಡ್ತತ್ತು.
ಇವಾಗ ಇವಾಗ ಎರಡು ಇಷ್ಟೇ. ಯಪ್ಪ ದೇವ್ರೇ.
ಅವಾಗಿನ್ನ ಒಂದು ತಿಂಗಳು,
ಇವಾಗ
ಇವಾಗ ಎರಡು ಮೂರು ವಾರ.
ಹ್ಞೂ ಎರಡುವರೆ ಮಾರಕ್ಕೆ ಒಂದು ಆಯಿತು, ಒಂದು ಲೀಟ್ರ್ ಫಿನಿಶ್. ನಾನು ಹೇಳೋದು ಗೊತ್ತಾಗುತ್ತೆ ನನಗೆ, ಯಾವಾಗಾದ್ರೂ ಎಣ್ಣೆ ಆದಾಗ ಹೇಳ್ತೀನಿ ನೆಕ್ಸ್ಟ್ ಕಮ್ಮಿ ಹಾಕಿ ಆಯ್ತು. ಅದನ್ನ ಹೇಳಲ್ಲ ಸುಮ್ಮನೆ ಬೈ ಕೋಪ ಆವಾಗ.
ಏನಾದ್ರು
ಸೆಕೆಂಡ್ ಇಯರು ಉಫ್ up breathe out up. ಕಾಲ ಮೇಲೆ ಕೊಡ್ಬೇಕು ಪ್ರೆಷರು. ಕುಟ್ಕೋ ಕುತ್ಕೋ, ಹಿಂಗೆ ಇಟ್ಕೋ ಇಟ್ಕೋ ಬೇಗಮ್ಮ. ಟೈಮ್ ವೇಸ್ಟ್ ಮಾಡ್ಬಿಡ ಮಗರ, ಟೈಮ್ ಓಡ್ತಾ ಇರುತ್ತೆ. ಬೇಗ ಕ್ವಿಕ್ ಫಾಸ್ಟ್. ಇದಾದ್ಮೇಲೆ ಬ್ರೇಕ್ ಕೊಡ್ತೀನಿ ಅಂತೆ. ಕುತ್ಕೋ, ಕಾಲ ಮೇಲೆ ಪ್ರೆಷರ್, ಉಫ್ ಅಪ್ ಕೊಡು, ತೊಡೆ ಮೇಲೆ ಹಾಕು. ಹಿಂಗೆ ಹಿಂಗೆ ಇಟ್ಕೋ, ಹಿಂಗೆ ಹಿಂಗೆ ಇಟ್ಕೋ, ಒಂದು ಹಿಂಗೆ ಒಂದು ಹಿಂಗೆ ಇಟ್ಕೋ. ಹಾಂ ಎಸ್ ಅಪ್. ಅಯ್ಯೋ ಹಾಂ ಎಸ್ ಓಕೆ, ನೀನು ಕಂಫರ್ಟಬಲ್ ಆಯಿತು. Yes up. Yeah super Kusuma, good. ಬಿಡು ಸಾಕು ಸಾಕು, ಗುಡ್ ಸೂಪರ್. ಅವಾಗಲೇ ಕಷ್ಟ ಆಯ್ತು ನೋಡಿ, ಇವಾಗ ಲಿಫ್ಟ್ ಮಾಡೇ ಬಿಟ್ಲು. ಗುಡ್ ಸೂಪರ್ ಕುಸುಮ್. ಎಸ್ ಸ್ವಲ್ಪ ಬ್ರೇಕ್ ಕೊಡು. ಪುಷ್. ಗುಡ್. ಒನ್ ಸ್ವಲ್ಪ ಸ್ಪೀಡು, ಸ್ವಲ್ಪ ಟೆನ್ನೇ ಮಾಡು ಪರವಾಗಿಲ್ಲ, ಮಾಡು ಸ್ವಲ್ಪ speed. Two good, keep going. Two push. Three four five six seven eight nine good ten super. ಅಲ್ಲೇ ಹೋಲ್ಡ್ ಮಾಡು, ಡಂಬಲ್ ಬಿಟ್ಬಿಟ್ಟು ಹೋಲ್ಡ್ ಮಾಡು, ಕೂತ್ಕೋ ಹಂಗೆ ಇಟ್ಕೊ. ಗುಡ್. ನೈನ್ ಏಯ್ಟ್, ಸ್ವಲ್ಪ ಮೇಲೆ eight seven six five four three two one. Good super. Okay ಅಮ್ಮ, ಹೆಂಗಿದೆ?
ಹ್ಞೂ
ಕಂಫರ್ಟಬಲ್ ಆಗಿದೆ?
ಹ್ಞೂ
ಎಸ್. ಒಂಚೂರು ಕಾರ್ಡಿಯೋ ಎಕ್ಸಸೈಸ್ ಮಾಡ್ತೀವಿ ಇವಾಗ.
ಹ್ಞೂ
ಹ್ಞೂ ಇರವೆಲ್ಲ ತೆಗೆದುಬಿಡ್ತೀನಿ ಇವತ್ತು. ಓಕೆ ಹಾಂ ಸ್ವಲ್ಪ ಬ್ರೇಕ್ ಕೊಡು.
ನೋಡಪ್ಪ ನೋಡ, ಅಜ್ಜಿ ಬೇಜಾರು ಮಾಡಿ
ಹ್ಞೂ ಏನಿಲ್ಲಪ್ಪ. ಆಯ್ ಖುಷಿ ಖುಷಿ ಅಂತ ಬೈತಾಳೆ ನೋಡಿ.
ಏನೋ ಅನ್ಬಾರ್ದು, ನನಗೆ ಬೇಜಾರು.
ಹ್ಞೂ ತೆಗಿಬೇಕು ಇವಾಗ.
ನಾ ಎತ್ತಿತ್ತೀನಿ ಬಿಡು ಖುಷಿ.
ತಿಕ್ತಾ ಇದೆ ನೋಡಿ. ಹಾಂ ಕಷ್ಟ ಆಗುತ್ತೀರು. ಆಯ್ತು ನಾನು ಇಡ್ತೀನಿ, ಇರು ಸ್ವಲ್ಪ ಬ್ರೇಕ್ ಕೊಡು. ಹಾಂ ಆಯ್ತು ಹಾಗೆ ಸ್ವಲ್ಪ. ಹಾಂ ಗುಡ್. ಒನ್ ಸ್ವಲ್ಪ ಹಿಂದೆ ಅಮ್ಮ, ಸ್ವಲ್ಪ ಹಿಂದೆ. ಹಾಂ ಆಯಿತು, ಅಂದರೆ ಹಿಂಗೆ ಟರ್ನಾಗಿ ಇಟ್ಕೋ, ಕ್ರಾಸಲ್ಲಿ ಇಟ್ಕೋ, ಕ್ರಾಸ್. ಹಾಂ ಹಂಗೆ ಇತ್ತು, ಸ್ವಲ್ಪ ಹಿಂದೆ ಬರಲ್ಲ ಅಷ್ಟೇ. ಹಾಂ ಗುಡ್. ಇನ್ನು ಸ್ವಲ್ಪ ಶೋಲ್ಡರ್ ಲೆವೆಲ್. ತ್ರೀ, ಇನ್ನು ಸ್ವಲ್ಪ ಎತ್ತಬೇಕಮ್ಮ. ಎತ್ತು, ಆಗುತ್ತೆ ಆಗುತ್ತೆ. ಎಷ್ಟು ಒಂದು ಟೆನ್ ಆದ್ರೂ ಪರವಾಗಿಲ್ಲ, ಆಮೇಲೆ ಆಫ್ ಆಫ್ ಮಾಡಿದ್ದೀನಿ ಅಂತ. ಎತ್ತು ಬೇಗ.
Good. Yes. Five, last five ಮಾಡು. ಫೋರ್, ಇನ್ನು ಸ್ವಲ್ಪ ಎತ್ತು. ಫೋರ್, ಲಾಸ್ಟ್ ಫೋರ್ ಎತ್ತಮ್ಮ. ಲಾಸ್ಟ್ ತ್ರೀ ಇದು, ಲಾಸ್ಟು ಹಿಂದೆ, ಲಾಸ್ಟ್ ಒನ್. ಹ್ಞೂ ಅಲ್ಲ, ಆಫ್ ಆಫ್ ಮಾಡು, ಆಫ್ ಆಫ್ ಮಾಡು, ಅಷ್ಟೇ ಮಾಡು, ಅಷ್ಟೇ ಮಾಡು, ಅಷ್ಟೇ ಆಯಿತು. ಒನ್ ಟೂ ಎತ್ತು ಮೇಲೆ, ತ್ರೀ ಫೋರ್ ಚಿನ್ನಕ, five six seven eight nine ten. Good. ಕೆಳಗಡೆ. ಎಸ್, ಇವಾಗ ಇನ್ನೊಂದು ಏನು ಮಾಡಿಸ್ತೀನಿ, ವಿ ಸ್ಕ್ವಾಟ್ ಒಂದು ಮಾಡಿಸ್ತೀನಿ. ಓಕೆ, ಶೋಲ್ಡ್ರ್ ಒಂದು ಎರಡಾಗುತ್ತೆ, ಲೆಗ್ ಒಂದು ನಾಲ್ಕು, ಚೆಸ್ಟ್ ಒಂದು. ಹ್ಞೂ ಗುಡ್. ಓಕೆಮ್ಮ, ಒಂಚೂರು ಆಮೇಲೆ ಕೋರ್ ಸ್ಟ್ರೆಂತ್ ಸ್ವಲ್ಪ ಮೂಮೆಂಟ್ ಲೈಟಾಗೆ ಮಾಡಿ. ಹ್ಞೂ ಎಸ್, ಒಂದು ವಿ ಸ್ಕ್ವಾಟ್, ಅದನ್ನು stop. Okay, yes. Ram Sitaram Sitaram ಜೈ ಜೈ. ನೀನೇ ಸೀತಾರಾಮ ಟೆಂಪಲ್ ಜೈ ಜೈ ಹತ್ರ ಹೋಗಿದ್ದೀ ತಾನೆ? ಎಸ್. ಹ್ಞೂ ನೆಕ್ಸ್ಟ್ ವಿ ಸ್ಕ್ವಾಟು, ಸ್ವಲ್ಪ ಬ್ರೇಕ್ ಕೊಡು. ಎಸ್, ಕುತ್ಕೋ. ಒನ್, ಬ್ಯಾಕ್ ಸ್ಟ್ರೈಟ್, ಒನ್, ಕುತ್ಕೋಬೇಕು. ಹಾಂ, ಟೂ, ನೀ ಆಗ್ಲಮ್ಮ, ಟೂ ತ್ರೀ, ಸೂಪರ್ ಅಮ್ಮ, ತ್ರೀ ಫೋರ್, ಗುಡ್. ಹ್ಞೂ ಫೈವ್, ಹ್ಞೂ ಸಿಕ್ಸ್, ಹ್ಞೂ ಕುತ್ಕೋ, seven eight, last last one. Good, super ಕುಸು. ಬಿಡು ಬಿಡು ಬಿಡು, ಸಾಕು. ಇನ್ನೂ ಹೋಲ್ಡ್ ಮಾಡ್ತೀನಿ ಅಂತ ನೋಡಿ. ಇಪ್ಪತ್ತೈದು ಕೆ ಜಿ ಮಾಡಿದ್ರಲ್ಲ ರಾಜ್ ನೋಡಿ. ಗುಡ್ ಕುಸುಮರಿ, ಸೂಪರ್.
ಅಳಕೆ ಆಯ್ತು.
ಸ್ವಲ್ಪ ಕೂತ್ಕೋ ಕೂತ್ಕೋ ಕೂತ್ಕೋಬೇಕು. ಎಸ್ ಕುಸುಮರಿ, ಇವತ್ತು ಸಾಕು. ಸ್ವಲ್ಪ ಕಾರ್ಡಿಯೋ ಎಕ್ಸಸೈಸ್ ರಿಪೀಟ್ ಮಾಡಿಸ್ತೀನಿ. ಹ್ಞೂ ಅಳ್ಳಾಡ್ತಾ ಇದೆ, ಅಲ್ಲೊಂದು ಸಮಸ್ಯೆ ಇದೆ. ಓಕೆನಾ? ಇವಾಗ ಸ್ವಲ್ಪ ಬ್ರೇಕ್ ಕೊಟ್ಟು ಇನ್ನೊಂದು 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 ಸೆಟ್ ಮಾಡು. ಆಮೇಲೆ ಅದೊಂದು ಕಾರ್ಡಿಯೋ ಎಕ್ಸಸೈಸ್ ಹೇಳ್ಕೊಡ್ತೀನಿ. ಓಕೆ, ಇನ್ನೊಂದು ಸೆಟ್ ಇನ್ನೊಂದು ಸೆಟ್ ಒಂದೊಂದು ಆಯ್ತಲ್ಲ. ಓಕೆನಾ? ಎಸ್, ಇವತ್ತು ಸಾಕು. ಓಕೆ, ಇದು ರಿಪೀಟ್ ಆದ್ಮೇಲೆ ಸ್ವಲ್ಪ ಬ್ರೇಕ್ ತಗೋ. ಗುಡ್.